ನರೇಂದ್ರ ಮೋದಿ ಅವರು ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ಸುಳ್ಳನ್ನೇ ಮಾರುಕಟ್ಟೆ ಮಾಡಿರೋದು ಅವರು ಇವತ್ತಿನವರೆಗೆ. ಸುಳ್ಳನ್ನೇ ಮಾರುಕಟ್ಟೆ ಮಾಡಿರೋದು ಇವತ್ತಿನವರೆಗೆ. ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನೂ ಹೇಳಿಲ್ಲ. ಮಂಗಳಸೂತ್ರ ಎಲ್ಲಿ ಇದು ಮಾಡ್ತಾರೆ? ಆ ಸಿ ಇರ್ರಿಲೆವೆಂಟಾಗಿ ಏನೋ ಹೇಳೋದು, ಜನಗಳ ಭಾವನೆಗಳನ್ನು ಕೆರಳಿಸ್ತಕ್ಕಂಥ ವಿಚಾರಗಳನ್ನು ಹೇಳೋದು, ಆಮೇಲೆ ಪೋಲರೈಸೇಷನ್ ವೋಟ್ ಮಾಡಲಿಕ್ಕೆ ಏನು ಬೇಕು ಅದನ್ನು ವಿಚಾರ ಹೇಳ್ತಕ್ಕಂಥದ್ದು, ಈ ಥರದವೆಲ್ಲ ಹೇಳಿ ಒಬ್ಬ ಈ ದೇಶದ ಪ್ರಧಾನಮಂತ್ರಿಯಾಗಿ ಇವೆಲ್ಲ ಇಂಥವೆಲ್ಲ ಹೇಳ ಹೇಳಿದ್ರೆ ಅವ್ರ ಘನತೆಗೆ ಧಕ್ಕೆ ಬರ್ತಕ್ಕಂಥ ಕೆಲಸ ಮಾಡ್ತಾರೆ. ಅವ್ರ ಕುರ್ಚಿ
ಅಲ್ಲ, ಎಲ್ ಎಲೆಕ್ಷನ್ ಟೈಮಲ್ಲಿ ಅದು ನಿಮ್ಮ ಕಾಂಗ್ರೆಸ್ ಪಾರ್ಟಿಗೆ ಏನಾದರೂ ಡ್ಯಾಮೇಜ್ ಆಗುತ್ತಾ ಇಂಥ ಹೇಳಿಕೆಗಳಿದೆ?
ಏನಾಗಲ್ಲ, ಏನು
ಅದಕ್ಕೆ ಅದ್ರ ಮೇಲೆ ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ನಾವು. ಅದಕ್ಕೆ ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ನಮಗೇನು ಡ್ಯಾಮೇಜ್ ಆಗಲ್ಲ, ಅದು
ನಮಗೇನು ಡ್ಯಾಮೇಜ್ ಏನಾಗಲ್ಲ, ಯಾಕಂದರೆ ಸುಳ್ಳು ಹೇಳಿದ್ರೆ ಜನಗಳಿಗೆ ಗೊತ್ತಾಗ್ತದೆ, ಜನಗಳಿಗೆ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇದೆ.
ಜನರಿಗೆ ಗೊತ್ತಾಗುತ್ತೆ.
ಮೀಸಲಾತಿ
ಮೀಸಲಾತಿ ಒಂದು ನಿಮಿಷ ಒಂದು ನಿಮಿಷ ಅಲ್ಲಿ ಸ್ಟಾರ್ಟ್ ಮಾಡಿದ್ರು ದೇವಯ್ಯ.
ಅದು ಯಾರು ಅವರು? ಹಾಂ ಹೇಳ್ರಿ,
ಮೀಸಲಾತಿ ಮತ್ತು ತಾಳೆ ವಿಷಯದಲ್ಲಿ, ಪ್ರೈಮ್ ಮಿನಿಸ್ಟರ್ ಹೇಳಿದ ವಿಷಯದಲ್ಲಿ ಎಲೆಕ್ಷನ್ ಕಮಿಷನ್ ಕರೆಕ್ಟ್ ಆಗಿ ಡಿಸಿಷನ್ ತಗೋತದೆ ಅಂತ ಅನಿಸ್ತದೆ ಸರ್ ನಿಮಗೆ?
ಏನು ಹೇಳ್ತಾರೆ?
ಎಲೆಕ್ಷನ್ ಕಮಿಷನ್ ಈ ಈ ನಿಟ್ಟಿನಲ್ಲಿ ಡಿಸೈಡ್ ಕರೆಕ್ಟ್ ತಗೊಳುತ್ತಾ ಅಂತ ಅನ್ಸುತ್ತಾ ಅಂತ ಕೇಳ್ತಾ ಇದ್ದಾರೆ.
ಎಲೆಕ್ಷನ್ ಕಮಿಷನ್ ಮಂಗಳಸೂತ್ರ ವಿಷಯದಲ್ಲಿ ಮತ್ತು ಮೀಸಲಾತಿ ವಿಷಯದಲ್ಲಿ ವಿಳಂಬವಾಗಿ ಕಂಪ್ಲೇಂಟ್ ಕೊಟ್ಟಿದ್ರ
ತಗೋತಾ ಇಲ್ಲ, ಕಂಪ್ಲೇಂಟ್ ಕೊಟ್ಟಿದ್ದೀವಿ,
ಇಲ್ಲ, ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಇನ್ನೂ
ಮೇಲೆ ಆ್ಯಕ್ಷನ್ ತಗೋತಾ ಇಲ್ಲ.
ನೋಡೋಣ ಏನಾಗುತ್ತೆ.
ಅವ್ರು ಕ್ರಮ ತಗೊಂಡಿಲ್ಲ. We are waiting.
Notice ಅಧ್ಯಕ್ಷರಿಗೆ ಕೊಟ್ಟಿದ್ದಾರೆ ಸರ್, ನಡ್ಡಾ ಅವ್ರಿಗೆ ಕೊಟ್ಟಿದ್ದಾರೆ,
ಅದೇ ಈಗ ನೋಟಿಸ್ ಕೊಟ್ಟಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ, ಇನ್ನೂ ಕ್ರಮ ಏನು ಕ್ರಮ ಅಂತ ಅನ್ನೋದನ್ನು ತಗೊಂಡಿಲ್ಲ.
ನಡ್ಡ ನಡ್ಡಾಗಿ.
ನಡ್ಡಾ ಕೊಟ್ಟಿರೋದು ಸರ್ ನೋಟಿಸ್.
ನಾವು ಅದನ್ನು ಅದಕ್ಕೋಸ್ಕರ ಕ್ರಮ ಏನು ತಗೋತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ.
ಅಲ್ಲ ಸರ್, ನೋಟಿಸ್ ಕೊಡಬೇಕಾಗಿದ್ದು ಮೋದಿ ಅವ್ರಿಗೆ, ಬಟ್ ಅಧ್ಯಕ್ಷರೇ ಕೊಟ್ಟಿದ್ದಾರೆ, ಸರಿನಾ ಇದು?
ಇಲ್ಲ, ತಗೊಳ್ಳೋ ನಂಬಿಕೆ ಇದೆಯಾ ಅಂತ.
ಆ.
ಎಲೆಕ್ಷನ್ ಕಮಿಷನ್ ಅವರು ಮಾತಾಡಿದ್ದು ಮೋದಿ ಅವರು.
ಇದು ಮಾನವೀಯ ಸಂದೇಶದ ಜನವಾಹಿನಿ.